ನಟ ದರ್ಶನ್ಗೆ ಬಿಗ್ ಶಾಕ್ ಶಾಕ್ ಶಾಕ್. ರದ್ದಾಗುತ್ತಾ ನಟ ದರ್ಶನ್ ಪೂರ್ಣಾವಧಿ ಜಾಮೀನು? ಜಾಮೀನು ಖುಷಿಯಲ್ಲಿದ್ದ ದರ್ಶನ್ಗೆ ಆಘಾತ ಉಂಟಾಗಿದೆ. ಈಗ ದರ್ಶನ್ ಜಾಮೀನು ರದ್ದು ಮಾಡಲು ಬಿಗ್ ಪ್ಲಾನ್ ಮಾಡಿಕೊಂಡಿದ್ದಾರೆ ಪೊಲೀಸರು. ನಟ ದರ್ಶನ್ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಪೊಲೀಸರು. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಖಾಕಿ ಪ್ಲಾನ್ ಮಾಡಿಕೊಂಡಿದೆ. ನಾಳೆ ಅಥವಾ ನಾಡಿದ್ದು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಿರೋ ಪೊಲೀಸರು ದರ್ಶನ್ ಜಾಮೀನು ರದ್ದು ಮಾಡಲು ಸುಪ್ರೀಂಗೆ ಅರ್ಜಿ ಸಲ್ಲಿಸಿದ್ದಾರೆ. ಈಗಾಗಲೇ ಹಿರಿಯ ವಕೀಲರೊಂದಿಗೆ ಪೊಲೀಸರು ಚರ್ಚೆ ನಡೆಸಿದ್ದು, ವಕೀಲರ ಅಭಿಪ್ರಾಯ ಪಡೆದ ನಂತರವೇ ಖಾಕಿ ನಿರ್ಧಾರ ಮಾಡಿದೆ. ಪೊಲೀಸರ ಮನವಿಗೆ ಗೃಹ ಇಲಾಖೆಯಿಂದಲೂ ಅಸ್ತು ಎಂದಿದ್ದು, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಗ್ರೀನ್ ಸಿಗ್ನಲ್ ನೀಡಿದೆ. ಇನ್ನು ನಟ ದರ್ಶನ್ಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ನಟ ದರ್ಶನ್ಗೆ ಮೊನ್ನೆಯಷ್ಟೇ ಹೈಕೋರ್ಟ್ ನಿಂದ ರೆಗ್ಯುಲರ್ ಜಾಮೀನು ಸಿಕ್ಕಿತ್ತು. ಇನ್ನೇನು ರೆಗ್ಯುಲರ್ ಜಾಮೀನು ಸಿಕ್ತಲ್ಲಪ್ಪ ಅಂತ ಖುಷಿಯಲ್ಲಿದ್ದ ನಟ ದರ್ಶನ್ಗೆ ಈಗ ಬಿಗ್ ಶಾಕ್ ಒಂದು ಕಾದಿದೆ ಅಂತಾನೆ ಹೇಳ್ಬೋದು. ಜಾಮೀನು ಖುಷಿಯಲ್ಲಿದ್ದ ದರ್ಶನ್ಗೆ ಈಗ ಆಘಾತ ಉಂಟಾಗಿದೆ. ದರ್ಶನ್ ಜಾಮೀನು ರದ್ದು ಮಾಡಲು ಬಿಗ್ ಪ್ಲಾನ್ ಮಾಡಿಕೊಂಡಿದ್ದಾರೆ ಪೊಲೀಸರು. ದರ್ಶನ್ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗಲಿದ್ದಾರೆ ಪೊಲೀಸರು. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಖಾಕಿ ಪ್ಲಾನ್ ಮಾಡಿಕೊಂಡಿದೆ. ನಟ ದರ್ಶನ್ ಪರ ಸಿವಿ ನಾಗೇಶ್ ಹೈಕೋರ್ಟ್ನಲ್ಲಿ ಪ್ರಬಲವಾದ ವಾದ ಮಂಡಿಸಿ ರೆಗ್ಯುಲರ್ ಬೇಲ್ ನೀಡಿದ್ರು. ಆದ್ರೆ ನಟ ದರ್ಶನ್ಗೀಗ ಮತ್ತೊಂದು ಆಘಾತ ಅಂತಾನೆ ಹೇಳ್ಬೋದು. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಖಾಕಿ ಪ್ಲಾನ್ ಮಾಡಿ ಕೂತಿದೆ. ನಾಳೆ ಅಥವಾ ನಾಡಿದ್ದು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಪ್ಲಾನ್ ಮಾಡಿಕೊಂಡಿದೆ ಖಾಕಿ ಪಡೆ. ದರ್ಶನ್ ಜಾಮೀನು ರದ್ದು ಮಾಡಲು ಸುಪ್ರೀಂಗೆ ಅರ್ಜಿ ಸಲ್ಲಿಸಲಿದ್ದಾರೆ. ಈಗಾಗಲೇ ಹಿರಿಯ ವಕೀಲರೊಂದಿಗೆ ಪೊಲೀಸರು ಚರ್ಚೆ ನಡೆಸಿದ್ದು, ವಕೀಲರ ಅಭಿಪ್ರಾಯ ಪಡೆದ ನಂತರವೇ ಖಾಕಿ ನಿರ್ಧಾರ ಮಾಡಲಿದೆ. ಪೊಲೀಸರ ಮನವಿಗೆ ಗೃಹ ಇಲಾಖೆಯಿಂದಲೂ ಅಸ್ತು ಎಂದಿದ್ದು, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಗ್ರೀನ್ ಸಿಗ್ನಲ್ ನೀಡಿದೆ. ಗೃಹ ಇಲಾಖೆಯಿಂದಲೂ ಪೊಲೀಸರ ಮನವಿಗೆ ಅಸ್ತು ಎಂದಿದ್ದು, ಸುಪ್ರೀಂ ಕೋರ್ಟ್ಗೆ ಕೇಸನ್ನ ನೀಡಲು ಗ್ರೀನ್ ಸಿಗ್ನಲ್ ನೀಡಿದೆ ಗೃಹ ಇಲಾಖೆ. ಜಾಮೀನು ಖುಷಿಯಲ್ಲಿದ್ದ ದರ್ಶನ್ಗೆ ಈಗ ಆಘಾತ ಉಂಟಾಗಿದೆ. ಮೊನ್ನೆ ಮೊನ್ನೆ ತಾನೇ ರೆಗ್ಯುಲರ್ ಜಾಮೀನು ಪಡೆದು ಕುಟುಂಬಸ್ಥರೊಂದಿಗೆ ಖುಷಿಯಲ್ಲಿದ್ದ ದರ್ಶನ್ಗೆ ಈಗ ಮತ್ತೊಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ರದ್ದಾಗುತ್ತಾ ನಟ ದರ್ಶನ್ ರೆಗ್ಯುಲರ್ ಜಾಮೀನು? ಜಾಮೀನು ಖುಷಿಯಲ್ಲಿದ್ದ ದರ್ಶನ್ಗೆ ಆಘಾತ ಉಂಟಾಗಿದ್ದು, ಪೂರ್ಣಾವಧಿ ಜಾಮೀನು ಕ್ಯಾನ್ಸಲ್ ಆಗುತ್ತಾ?
Darshan ಜಾಮೀನು ರದ್ದು ಮಾಡಲು ಬಿಗ್ ಪ್ಲಾನ್ ಮಾಡಿಕೊಂಡ ಪೊಲೀಸರು. ನಟ darshan ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ಖಾಕಿ ಪಡೆ ಸಿದ್ಧವಾಗಿ ನಿಂತಿದೆ. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಖಾಕಿ ಪ್ಲಾನ್ ಮಾಡಿಕೊಂಡಿದೆ. ನಾಳೆ ಅಥವಾ ನಾಡಿದ್ದು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಿರುವ ಪೊಲೀಸರು ಈಗಾಗಲೇ ಹಿರಿಯ ವಕೀಲರೊಂದಿಗೆ ಚರ್ಚೆ ನಡೆಸಿದ್ದಾರೆ. ಖಾಕಿ ಪಡೆ ವಕೀಲರ ಅಭಿಪ್ರಾಯ ಪಡೆದ ನಂತರವೇ ಖಾಕಿ ನಿರ್ಧಾರ ಮಾಡಲಿದೆ. ಇನ್ನು ಪೊಲೀಸರ ಮನವಿಗೆ ಗೃಹ ಇಲಾಖೆಯಿಂದಲೂ ಗ್ರೀನ್ ಸಿಗ್ನಲ್ ಬಂದಿದ್ದು, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಗ್ರೀನ್ ಸಿಗ್ನಲ್ ನೀಡಿದೆ ಗೃಹ ಇಲಾಖೆ.